ನೂರಾರು ಶವಗಳನ್ನ ಹೂತಿಟ್ಟಿದ್ದೆ. ಸೊ ಹೀಗಾಗಿ ನೂರಾರು ಶವಗಳನ್ನ ಹೂತಿಟ್ರೆ ಅಟ್ಲೀಸ್ಟ್ ಒಂದು ಹತ್ತಾದ್ರೂ ಬುರುಡೆ ಸಿಗ್ಬೇಕಾಗಿತ್ತಲ್ಲ, ಒಂದೇ ಒಂದ್ ಬುರುಡೆನೂ ಕೂಡ ಸಿಕ್ಕಿಲ್ಲ. ಸೊ ಹೀಗಾಗಿ ಆ ಮಾಸ್ಕ್ ಮ್ಯಾನ್ ಇದ್ನಲ್ಲ, ಆತ ಹೇಳಿದ್ದೆಲ್ಲವೂ ಕೂಡ ಬುರುಡೆ ಅನ್ನುವಂಥದ್ದು ಈಗ ಆಲ್ರೆಡಿ ನಿರೂಪ ಆಗಿರುವಂಥದ್ದು. Because ಆತ ಹೇಳಿದ ಒಂದೇ ಒಂದು ಸ್ಪಾಟ್ ಅಲ್ಲಿ ಒಂದೇ ಒಂದು ಬುರುಡೆನೂ ಕೂಡ ಸಿಗ್ಲಿಲ್ಲ. ಆ ಕುತೂಹಲಕ್ಕೆಲ್ಲದಕ್ಕೂ ಕೂಡ ಬ್ರೇಕ್ ಬಿತ್ತು. Because ಆತ ಹೇಳಿದಂತ ಕಾರಣಕ್ಕೋಸ್ಕರ ಆತನನ್ನ ನಂಬಿ ತನಿಖೆಯನ್ನ ಮಾಡಿ ನಂತರ ಆತ ಹೇಳಿದ ಜಾಗದಲ್ಲಿ ಎಲ್ಲ ಕಡೆನೂ ಕೂಡ ಅಗ್ದಿದ್ದೇ ಅಗ್ದಿದ್ದು ಹದಿನೇಳು ಸ್ಪಾಟ್ಗಳಲ್ಲಿ ಅಗದ್ರು ಕೂಡ ಏನೂ ಸಿಗಲಿಲ್ಲ. ಒಂದೇ ಒಂದು ಸ್ಪಾಟ್ ಅಲ್ಲಿ ಅಸ್ಥಿ ಪಂಜರದ ಅವಶೇಷ ಸಿಕ್ತು ಅಷ್ಟೇ. ಇನ್ನ ಆ ಮಾಸ್ಕ್ ಮ್ಯಾನ್ ಯಾರು, ಆ ಮಾಸ್ಕ್ ಮ್ಯಾನ್ ಯಾರು ಅನ್ನುವಂಥ ಒಂದು ಪ್ರಶ್ನೆ ಇತ್ತಲ್ಲ, ಅದಕ್ಕೂ ಕೂಡ ಉತ್ತರ ಸಿಕ್ಕಿರುವಂಥದ್ದು. ಯಾಕೆಂದ್ರೆ ನಮ್ಮ ಚಾನೆಲ್ಗಳಿಗೆಲ್ಲ ಗೊತ್ತಿತ್ತು. ಆದರೆ ಅಲ್ಲಿ ಆ, ತನಿಖೆ ನಡೀತಾ ಇದ್ದಂಥ ಹಿನ್ನೆಲೆಯಲ್ಲಿ ಆ ಒಂದು ತನಿಖೆಗೆ ಯಾವುದೇ ರೀತಿಯಾದಂಥ ಒಂದು ಅಡ್ಡಿ ಆಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಸೈಲೆಂಟ್ ಆಗಿದ್ವಿ, ಅದನ್ನ ರಿವೀಲ್ ಮಾಡಿರಲಿಲ್ಲ. ಈಗ ಅದನ್ನ ರಿವೀಲ್ ಮಾಡುವಂತ ಸಂದರ್ಭ. ದೂರುದಾರ ಯಾರು, ಏನು ಎತ್ತ ಅನ್ನುವಂಥದ್ರ ಬಗ್ಗೆ ನೋಡ್ತಾ ಹೋಗೋಣ. ದೂರುದಾರ ಅದಾದ್ಮೇಲೆ ಅನಾಮಿಕ ಅಂತ ಆಗ್ತಾನೆ. ಫಸ್ಟ್ ಆತನೇ ದೂರನ್ನ ಕೊಟ್ಟಿದ್ದು, ದೂರನ್ನ ಕೊಟ್ಟಂತವನೇ ಈಗ ಆರೋಪಿ ಆಗಿರುವಂತ ಪ್ರಕರಣ ಇದು. ದೂರುದಾರ ಅನಾಮಿಕ ಆಗ್ತಾನೆ, ಅದಾದ ಬಳಿಕ ಮಾಸ್ಕ್ ಮ್ಯಾನ್ ಅಂತ ನಾವು ಕರೀಲಿಕ್ಕೆ ಶುರು ಮಾಡ್ತೀವಿ. ಆತ ಫೈನಲಿ ಯಾರು ಅನ್ನುವಂಥದ್ದು ಇವನೇ ಆತ ಚಿನ್ನಯ್ಯ, ಬುರುಡೆ ಬಿಟ್ಟಂತಹ ಚಿನ್ನಯ್ಯ, ಬುರುಡೆ ಚಿನ್ನಯ್ಯ. ದೂರುದಾರ ದೂರನ್ನ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಆತ ಯಾರು ಅನ್ನುವಂಥದ್ದು ಗೊತ್ತಾಗಿರ್ಲಿಲ್ಲ. ಅದಾದ್ಮೇಲೆ ಅನಾಮಿಕ ಅಂತ ಕರೆದ್ವಿ, ಆಮೇಲೆ ಮಾಸ್ಕ್ ಅನ್ನ ಹಾಕೊಂಬಂದ. ಸೊ ಹೀಗಾಗಿ ಮಾಸ್ಕ್ ಮ್ಯಾನ್ ಅಂತ ಕರಿತಾ ಇದ್ವಿ. Because ಆತನ ಹೆಸರನ್ನ ರಿವೀಲ್ ಮಾಡಂಗ್ ಇರ್ಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ, ತನಿಖೆ ನಡೀತಾ ಇದ್ದಂತ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ತೊಂದರೆ ಆಗಬಾರ್ದು ಅನ್ನುವಂತ ಕಾರಣಕ್ಕೋಸ್ಕರ, ಅದಾದ್ಮೇಲೆ ಆತ ಬಿಟ್ಟಿದ್ದೆಲ್ಲವೂ ಬುರುಡೆ ಅನ್ನುವಂಥದ್ದು ಗೊತ್ತಾದ ಬಳಿಕ ಈಗ ಆತನ ಹೆಸರು ರಿವೀಲ್ ಆಗ್ತಾ ಇದೆ, ಆತನ ಮುಖನೂ ಕೂಡ ರಿವೀಲ್ ಆಗ್ತಾ ಇದೆ. ಆತನೇ ಬುರುಡೆ ಚಿನ್ನಯ್ಯ. ಬುರುಡೆ ಚಿನ್ನಯ್ಯ ಈಗ ಎಲ್ರಿಗೂ ಗೊತ್ತಾಗ್ತಾ ಇದ್ದಾನೆ. ಈತನ ಊರು ಮಂಡ್ಯದ ಊರು. ಆತನ ಆ, ಜೊತೆ ಕೆಲಸ ಮಾಡಿದಂಥವ್ರು ಕೂಡ ಆತ ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಹೇಳಿದ್ರು. ಆತನ ಪತ್ನಿ ಕೂಡ ಮಾತನಾಡಿದ್ರು, ಅವರ ಅಣ್ಣ ಕೂಡ ಈಗ ಆಲ್ರೆಡಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂಥದ್ದು. ಅದ್ರ ಬಗ್ಗೆನೂ ಕೂಡ ನೋಡ್ತಾ ಹೋಗೋಣ ಏನೇನು ಆಯ್ತು ಅನ್ನುವಂಥದ್ರ ಬಗ್ಗೆ. ಇನ್ನ mask man equal to Chinnayya. ಎಷ್ಟು ದಿನ, ಆಲ್ಮೋಸ್ಟ್ ಒಂದು ತಿಂಗಳಿಂದ ಯಾರು ಆತ, ಯಾರು ಯಾರು ಅನ್ನುವಂಥ ಕುತೂಹಲ ಇತ್ತಲ್ಲ, ಆತನೇ ಚಿನ್ನಯ್ಯ. ಮಾಸ್ಕ್ ಮ್ಯಾನ್ ಅಂತ ಕರಿತಾ ಇದ್ವಿ ಇಷ್ಟು ದಿನ, ಮಾಸ್ಕ್ ಮ್ಯಾನ್ ಅನಾಮಿಕಾ ಅಂತ ಕರಿತಾ ಇದ್ವಲ್ಲ, ಆತನೇ ಈ ಚಿನ್ನಯ್ಯ. ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಧರ್ಮಸ್ಥಳದಲ್ಲಿ ಶವನ್ನ ಹೂಳುವಂತ ಕೆಲಸವನ್ನ ಮಾಡ್ತಾ ಇದ್ದೆ ಅಂತ ಹೇಳ್ಕೊಂಡಿದ್ದ. ಅಲ್ಲಿ ಸ್ವಚ್ಛತೆ ಕೆಲಸವನ್ನ ಮಾಡ್ಕೊಂಡಿದ್ದಂಥವ್ರು. ಇನ್ನು ಮಾಸ್ಕ್ ಕಳಚಿದಾಗ ದೂರುದಾರ ಅನಾಮಿಕಾ ಮಾಸ್ಕ್ ಮ್ಯಾನ್ ಹೆಸರೇ ಚಿನ್ನಯ್ಯ ಅನ್ನುವಂಥದ್ದನ್ನ ಈಗ ಆಲ್ರೆಡಿ ಹೇಳ್ತಾ ಇದ್ದೆ ನಾನು.
ಕಳಚಿ ಬಿತ್ತು ಧರ್ಮಸ್ಥಳದ ಬುರುಡೆ ಮ್ಯಾನ್ ಚಿನ್ನಯ್ಯನ ಮುಖವಾಡ. ಆಕ್ಚುಲಿ ಏನ್ ಪ್ರೂವ್ ಆದ್ರೂ ಅದ್ರಲ್ಲಿ ಯಾವುದು ಸತ್ಯ ಅನ್ನುವಂಥದ್ದು ಈಗ ಗೊತ್ತಾಗ್ತಾ ಹೋಗ್ತಾ ಇದೆ. ಇಷ್ಟು ದಿನ ಈ ಅನಾಮಿಕ ಹೇಳಿದಂತ ಸಂದರ್ಭದಲ್ಲಿ, ಆ ಲಾಯರ್ಗಳು ಹೇಳಿದಂತ ಸಂದರ್ಭದಲ್ಲಿ ಇವನ್ ಕೋರ್ಟು ಕೂಡ ನಂಬಿಟ್ಟಿತ್ತು. ಯಾಕೆಂದ್ರೆ ಬುರುಡೆ ಬೇರೆ ತಗೊಂಬಂದಿದ್ನಲ್ಲ, ಸೊ ಹೀಗಾಗಿ ಸೂಕ್ತ ರೀತಿಯಲ್ಲಿ ತನಿಖೆ ಆಗ್ಬೇಕು ಅಂತ ಹೇಳಿದಂತ ಒಂದು ಸಂದರ್ಭ. ಅದರ ಜೊತೆಗೆ ಆತರ ಹೇಳ್ತಿರೋದ್ರಲ್ಲಿ ಏನೋ ಸತ್ಯ ಇರ್ಬೋದು, ತನಿಖೆ ಆಗ್ಬಿಡ್ಲಿ, ಇರುವಂತ ಗೊಂದಲ ಎಲ್ಲ ನಿವಾರಣೆ ಆಗ್ಬಿಡ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರನೂ ಕೂಡ ಫಸ್ಟ್ ಎಸ್ ಐ ಟಿ ಎಣಿಸುವಂತ ನಿಟ್ಟಿನಲ್ಲಿ, ಅಂದ್ರೆ ನೇಮಿಸುವಂತ ಸಂದರ್ಭದಲ್ಲಿ ಮೀನಾಮೇಷ ಎಣಿಸ್ತಾ ಇದ್ರು. ಸಿದ್ದರಾಮಯ್ಯನವರೇ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು, ಇನ್ನು ಎಸ್ ಐ ಟಿ ನೇಮಕ ಮಾಡುವಂತದ್ರ ಬಗ್ಗೆ ನಾವು ಯೋಚನೆ ಮಾಡಿಲ್ಲ ಅಂತ. ಆದ್ರೆ ಅದ್ರ ನೆಕ್ಸ್ಟ್ ಡೇನೆ ಬಂದ್ಬಿಟ್ಟು ಎಸ್ ಐ ಟಿ ರಚನೆ ಆದೇಶ ಆಗುತ್ತೆ. ಪ್ರಣವ್ ಮೊಹಂತಿ ಅವರ ನೇತೃತ್ವದಲ್ಲಿ ಎಸ್ ಐ ಟಿಯನ್ನ ಕೂಡ ರಚನೆ ಮಾಡಲಾಗುತ್ತೆ. ಎಸ್ ಐ ಟಿ ತನಿಖೆಯನ್ನ ಕೈಗೊಂಡಂತ ಸಂದರ್ಭದಿಂದಲೂ ಕೂಡ ಮಾಸ್ಕ್ ಹಾಕೊಂಡೇ ಇದ್ದ. ಆ ಒಂದು ಮಾಸ್ಕ್ ಈಗ ಕಳಚಿ ಬಿದ್ದಿದೆ. ಕಳಚಿ ಬಿದ್ದಿರುವಂತದ್ದು ಧರ್ಮಸ್ಥಳದಲ್ಲಿ ಏನೋ ಆಗಿದೆ ಅನ್ನುವಂಥ ಬುರುಡೆ ಸತ್ಯ ಇತ್ತಲ್ಲ, ಅದೆಲ್ಲವೂ ಬುರುಡೆ ಅಂತ ಗೊತ್ತಾಯ್ತು. ಬುರುಡೆ ಗ್ಯಾಂಗ್ನ ನಕಲಿ ಬುರುಡೆಯಲ್ಲೇ ಚಿನ್ನಯ್ಯ ಈಗ ಲಾಕ್ ಆಗಿದ್ದು. ಬುರುಡೆ ಗ್ಯಾಂಗ್ನ ನಕಲಿ ಬುರುಡೆ ಏನಪ್ಪಾ ಅಂದ್ರೆ, ಈತ ಫಸ್ಟ್ ಒಂದು ಬುರುಡೆಯನ್ನ ತಗೊಂಡೋಗಿದ್ನಲ್ಲ, ಆತ ಅಲ್ಲೇ ಊತಿದ್ದಿದ್ದು, ನಾನು ಊತಿದ್ನಲ್ಲ ಆ ಬುರುಡೆಯನ್ನ ತಗೊಂಬಂದಿನಿ ಅಂತ ಸುಳ್ಳನ್ನ ಹೇಳಿದ್ದ, ಯಾಮಾರ್ಸಿದ್ದ. ಸೊ ಆತ ಫಸ್ಟ್ ತಂದಂತ ಬುರುಡೆ ಇತ್ತಲ್ಲ, ಅದೇ ಮೇನ್ ಆಗಿ ತನಿಖೆ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕೂಗನ್ನ ಜಾಸ್ತಿ ಮಾಡಿದ್ದಂಥದ್ದು. ಆ ಬುರುಡೆನೇ ನಕಲಿ, ಅದು ಅಲ್ಲಿ ಉಳಿದ್ದಲ್ವಂತೆ, ಯಾವನೋ ಒಬ್ಬ ತಗೊಂಬಂದಂತೆ ತಗೊಂಬಂದ್ಬಿಟ್ಟು ಈತನಿಗೆ ಹೋಗಲ್ಲಿ ಹೇಳು ಅಂತ ಹೇಳ್ಬಿಟ್ಟು ಷಡ್ಯಂತ್ರವನ್ನ ರೂಪಿಸಿದ್ದು ಅನ್ನುವಂಥದ್ದು ವಿಚಾರಣೆಯ ಸಂದರ್ಭದಲ್ಲಿ ಒಂದೊಂದಾಗಿ ಗೊತ್ತಾಗ್ತಾ ಹೋಗ್ತಾ ಇದೆ. ಸುದೀರ್ಘ ವಿಚಾರಣೆ ಬಳಿಕ ಚಿನ್ನಯ್ಯ ಹತ್ತು ದಿನಗಳ ಕಾಲ ಎಸ್ ಐ ಟಿ ವಶಕ್ಕೆ. ಸುದೀರ್ಘ ವಿಚಾರಣೆ ಅಂದ್ರೆ ಕಳೆದ ಶನಿವಾರದಿಂದಲೂ ಕೂಡ ಯಾವಾಗ ಉತ್ಖನನ ಸ್ಟಾಪ್ ಆಯ್ತು, ಹದಿನೈದನೇ ತಾರೀಕು ಉತ್ಖನನ ಆಗ್ಲಿಲ್ಲ, because ರಜೆ ಇದ್ದಂತ ಹಿನ್ನೆಲೆಯಲ್ಲಿ. ಹದಿನಾರನೇ ತಾರೀಕು ಕಂಟಿನ್ಯೂಸ್ ಆಗಿ ಈತನನ್ನ ವಿಚಾರಣೆ ಮಾಡಲಾಗುತ್ತೆ. ಅದಾದ್ಮೇಲೆ ಮತ್ತೆ ಸೋಮವಾರ ವಿಚಾರಣೆ, ಮಂಗಳವಾರನೂ ಕೂಡ ವಿಚಾರಣೆ, ಕಂಟಿನ್ಯೂಸ್ ಆಗಿ ಈತನನ್ನ ವಿಚಾರಣೆ ಮಾಡ್ಕೊಂಡು ಬರ್ತಾರೆ. ಅದಾದ್ಮೇಲೆ ಈತನ ಬ್ಯಾಕ್ ಗ್ರೌಂಡ್ ನ ಕೂಡ ಕಲೆಕ್ಟ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಈತನ ಜೊತೆ ಇದ್ದಂತವ್ರು ಯಾರ್ಯಾರು ಅವ್ರನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಕೂಡ ಮಾಡಲಾಗುತ್ತೆ. ಅದಾದ್ಮೇಲೆ ಎಸ್ ಐ ಟಿ ಮುಖ್ಯಸ್ಥರಾಗಿರುವಂತ ಪ್ರಣವ್ ಮಹಂತಿ ಅವರೇ ಈತನನ್ನ ವಿಚಾರಣೆ ಮಾಡ್ತಾರೆ. ಅದು ಸುದೀರ್ಘವಾಗಿ ವಿಚಾರಣೆಯನ್ನ ಮಾಡ್ತಾರೆ. ಸುದೀರ್ಘ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಈತ ಹೇಳಿದ್ದೆಲ್ಲವೂ ಕೂಡ ಸುಳ್ಳು ಅನ್ನುವಂಥದ್ದು ಗೊತ್ತಾಗುತ್ತೆ. ಸೊ ಹೀಗಾಗಿನೇ ನಂತರ ಬೆಳಗ್ಗೆ ಅರೆಸ್ಟ್ ಆಗುತ್ತೆ. ಅರೆಸ್ಟ್ ಆದ ಬಳಿಕ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿ ಆತನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿದ ಬಳಿಕ ಅಲ್ಲೂ ಕೂಡ ಅಷ್ಟೇ ಸುದೀರ್ಘವಾಗಿ ಆ, ಅಲ್ಲಿ ಇದ್ದಂತ ನ್ಯಾಯಾಧೀಶರು ಕೇಳಿಸ್ಕೊಳ್ತಾರೆ ಏನೇನಾಯ್ತು ಏನು ಎತ್ತ ಅಂತ. ಹತ್ತು ದಿನಗಳ ಕಾಲ ಈತನನ್ನ ಪೊಲೀಸ್ ಕಸ್ಟಡಿಗೆ ಕೊಡ್ತಾರೆ, ಅಂದ್ರೆ ಎಸ್ ಐ ಟಿ ಕಸ್ಟಡಿಗೆ ಕೊಡ್ತಾರೆ. ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಯಲ್ಲೇ ಚಿನ್ನಯ್ಯ ವಿಚಾರಣೆ ಆಗುತ್ತೆ. ಪ್ರಶ್ನೆಗಳ ಸುರಿಮಳೆಯನ್ನ ಮಾಡ್ತಾ ಇರುವಂತದ್ದು ಎಸ್ ಐ ಟಿ ಅಧಿಕಾರಿಗಳು ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಆತ ಹೇಳಿದ ರೀತಿಯಲ್ಲಿ ಫಸ್ಟ್ ತನಿಖೆ ಆಗ್ತಾ ಇತ್ತು, ಈಗ ಎಸ್ ಐ ಟಿ ಹೇಳುವ ರೀತಿಯಲ್ಲಿ ಆ ತನಿಖೆ ಆಗ್ತಾ ಇರುವಂತದ್ದು. ಎಸ್ ಐ ಟಿ ಕೇಳಿದ್ದೆಲ್ಲ ಪ್ರಶ್ನೆಗಳಿಗೆ ಆತರ ಉತ್ತರವನ್ನ ಕೊಡಬೇಕಾಗಿದೆ. ಚಿನ್ನಯ್ಯನ ಹಿಂದಿರುವಂತ ಕಾಣದ ಕೈವಾಡಗಳ ಬಗ್ಗೆ ಎಸ್ ಐ ಟಿ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇರುವಂತದ್ದು. ತಂದಿದ್ದಂತ ಬುರುಡೆ ಎಲ್ಲಿಯದ್ದು, ಯಾರು ಕೊಟ್ಟಿದ್ದು ಅನ್ನುವಂಥದ್ರ ಬಗ್ಗೆನೂ ಕೂಡ ಆತ ಸರಿಯಾದಂತ ಉತ್ತರವನ್ನ ಕೊಡ್ತಾ ಇಲ್ಲ. ಆದ್ರೆ ಬಿಡೋದಿಲ್ಲ ಎಸ್ ಐ ಟಿ. ಅವ್ನು ಯಾವನ್ ತಂದು ಕೊಟ್ಟಿದ್ದು, ಯಾವನಿಲ್ಲಿ ಷಡ್ಯಂತ್ರವನ್ನ ರೂಪಿಸಿದ್ದು, ಯಾರ್ಯಾರೆಲ್ಲ ಈತನಿಗೆ ಕೈ ಜೋಡಿಸಿದ್ರು, ಈತ ಎಷ್ಟಕ್ಕೆ ಈತನನ್ನ ಮಾರ್ಕೊಂಡಿದ್ದ, ಈ ರೀತಿಯಾಗಿ ಷಡ್ಯಂತ್ರವನ್ನ ರೂಪಿಸೋದಕ್ಕೆ ಯಾವ ಕಾರಣಕ್ಕೆಲ್ಲ ಸುಳ್ಳನ್ನ ಹೇಳಿದ್ದ, ಅದೆಲ್ಲದ್ರ ಬಗ್ಗೆನೂ ಕೂಡ ಡೆಪ್ತ್ ಆಗಿ ತನಿಖೆಯನ್ನ ಮಾಡ್ಲಾಗ್ತದೆ. ಸುಳ್ಳು ಸಾಕ್ಷ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರಿವರ್ಸ್ ಆಗಿರುವಂತದ್ದು ಪ್ರಕರಣ. ಸೊ ಹೀಗಾಗಿ ಈತನನ್ನ ವಿಚಾರಣೆ ಮಾಡ್ಲಾಗ್ತದೆ, ಸುದೀರ್ಘವಾಗಿ ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆ. ಇನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಈತನನ್ನ ಅರೆಸ್ಟ್ ಮಾಡಿ ಹತ್ತು ದಿನಗಳ ಕಾಲ ಎಸ್ ಐ ಟಿ ಅಂದ್ರೆ ಕಸ್ಟಡಿಗೆ ಕೊಡ್ತಾರೋ ಕೋರ್ಟ್ನವರು, ಅದಾದ ಬಳಿಕ ಗಿರೀಶ್ ಮಟ್ಟಣ್ಣನವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಇದಕ್ಕೆ ನಾವು ಸ್ವಾಗತ ಕೋರ್ತೀವಿ, ಆತನನ್ನ ವಿಚಾರಣೆ ಮಾಡಿದ್ದಂತ ಅಂದ್ರೆ ಬಂಧನ ಮಾಡಿರುವಂತದ್ದು ಒಳ್ಳೇದೇ ಅಂತ ಹೇಳಿದ್ದಾರೆ. ಅವ್ರು ಏನ್ ಮಾತನಾಡಿದ್ರು ನೋಡೋಣ.
ತಿಳಿತು, ಅದು ಒಳ್ಳೆಯ ವಿಷಯ, ಅದನ್ನು ಸ್ವಾಗತಿಸ್ತೇವೆ ಸರ್. ಷಡ್ಯಂತ್ರ ಏನೇ ಇದ್ರು ಅದನ್ನ ಎಸ್ ಐ ಟಿ ಅವ್ರು ಹೇಳ್ತಾರೆ ಸರ್. ಆಮೇಲೆ ನಮಗೆ ಎಸ್ ಐ ಟಿ ಕರೆದ್ರೆ ನಮಗೂ ಅವನಿಗೆ ಏನು ಸಂಬಂಧ ಸಂಪರ್ಕ ಅನ್ನೋದನ್ನು ಖಂಡಿತ ಎಲ್ಲರೂ ಕೂಡ ನಾವು ಹೇಳ್ತೀವಿ. ಅವರು ನಮಗೆ ಸಂಪರ್ಕ ಮಾಡಿದರೆ ಹೋಗಿ ಉತ್ತರ ಕೊಡ್ತೀವಿ. ಆ ನಂತರ ಇದು ಒಳ್ಳೆಯ ಬೆಳವಣಿಗೆ, ಏನು ಅರೆಸ್ಟ್ ಆಗಿದೆ ಅಲ್ಲ, ಅದು it is a very good development. ಮತ್ತು ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಕೂಡ ಆಗಬೇಕು ಅಂತ ನಾನು ಆಗ್ರಹಿಸ್ತೇನೆ. ಅದಕ್ಕೋಸ್ಕರನೇ ತನಿಖೆ ಮಾಡಿದರೆ ಅದಾಗುತ್ತೆ, ಅದೆಲ್ಲವೂ ಕೂಡ ರಿವೀಲ್ ಆಗುತ್ತೆ, ಯಾವುದು ಮುಚ್ಚು ಮರೆ ಇಲ್ಲದಂಗೆ ಅದು ಜನರ ಮುಂದೆ ಬರುತ್ತೆ. ಇದುವರೆಗೂ ಕೂಡ ಅವ್ರು ಯಾರ ಮೇಲೆ ಆರೋಪ ಮಾಡಿದ್ದಾರೆ, ಆಸ್ತಿ ನನ್ನ ಕಳ್ಕೊಂಡಿದ್ದೀನಿ, ಇಂಥವ್ರು ಕಸ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇದುವರೆಗೆ ಯಾರು ಪ್ರಶ್ನೆ ಮಾಡಿಲ್ಲ, ಅವ್ರನ್ನ ಎನ್ಕ್ವೈರಿ ಕರೆದಿಲ್ಲ. ಯಾಕೆ ನೀವು ಬರೀ ಅರ್ಧ ಸತ್ಯವನ್ನು ಹುಡುಕ್ತಾ ಇದ್ದೀರಿ? ಪೂರ್ತಿ ಸತ್ಯ ಬೇಕಂತ ಹೇಳಿದ್ರೆ ಆ ಪಾರ್ಟಿನೂ ಕೂಡ ಇದನ್ನ ಮಾಡಬೇಕು. ಇಲ್ಲ ನೋಡಿ, ಅದೆಲ್ಲ ಎಸ್ ಐ ಟಿ ಉತ್ತರ ಕೊಡ್ತದೆ, ಫೇಲಿಯರು ಪಾಸು ಅದೆಲ್ಲ ಎಸ್ ಐ ಟಿ ಉತ್ತರ ಕೊಡ್ತದೆ. ಖಂಡಿತ ಇದಕ್ಕೊಂದು ಜಯ ಸಿಕ್ಕೇ ಸಿಗ್ತದೆ. ಎಸ್ ಐ ಟಿ ಬಂಧಿಸಿದ್ದಾರೆ ಅಂಥೇಳಿ ಎಸ್ ಐ ಟಿ ಮೇಲೆ ಯಾರು ಕೂಡ ಸಿಟ್ಟಾಗೋದು ಅಥವಾ ಆಕ್ರೋಶ ವ್ಯಕ್ತಪಡಿಸೋದು ಮಾಡಬೇಡಿ. ಯಾಕಂದರೆ ಎಸ್ ಐ ಟಿಗೆ ಅದರದೇ ಆದಂಥ ವಿಧಾನ ಇದೆ, ಇನ್ವೆಸ್ಟಿಗೇಷನ್ ಪ್ಯಾಟರ್ನ್ ಇದೆ. ಎಸ್ ಐ ಟಿಗೆ ಪೂರ್ತಿಯಾಗಿ ಕೆಲಸ ಮಾಡೋಕ್ಕೆ ಬಿಡಬೇಕು. ಸಾರ್ವಜನಿಕರು ಆಯಿತು, ಸರ್ಕಾರನೂ ಆಯಿತು, ದಯವಿಟ್ಟು ಎಸ್ ಐ ಟಿ ಮೇಲೆ ಯಾವುದೇ ರೀತಿಯಾದಂಥ ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ.
ಎಸ್ ಐ ಟಿ ಮೇಲೆ ಯಾರು ಬ್ಲೇಮ್ ಮಾಡ್ತಾ ಇಲ್ಲ, ಅನಾಮಿಕನನ್ನ ಸಿಕ್ಬಿಟ್ರೆ ಹೊಡೆದಾಕ್ಬಿಡ್ತೀವಿ ಅನ್ನುವಂಥ ರೀತಿಯಾದಂತ ಆಕ್ರೋಶ ಇರುವಂತದ್ದು. ಆದ್ರೆ ಗಿರೀಶ್ ಮಟ್ಟಣ್ಣನವರ ಸ್ಟೇಟ್ಮೆಂಟ್ ನೋಡಿ, ಎಸ್ ಐ ಟಿ ಮೇಲೆ ಆಕ್ರೋಶಗೊಳ್ಬೇಡಿ, ಎಸ್ ಐ ಟಿ ಮೇಲೆ ಅಸಮಾಧಾನಗೊಳ್ಬೇಡಿ, ಎಸ್ ಐ ಟಿ ತನ್ನ ತನಿಖೆಯನ್ನ ಮಾಡ್ತಾ ಇದೆ ಸರಿಯಾಗಿ ಅಂತ ಹೇಳ್ತಾ ಇದ್ದಾರೆ. ಇದು ಎಲ್ರಿಗೂ ಗೊತ್ತಿರುವಂತ ವಿಚಾರಣೆ. ಆದ್ರೆ ಇವರು ಅದನ್ನೇ ಉಲ್ಟಾ ಮಾಡ್ಬಿಟ್ಟು ಹೇಳ್ತಾ ಇದ್ದಾರೆ. ಇನ್ನ ಚಿನ್ನಯ್ಯ ಅಣ್ಣ ಈ ಸಂದರ್ಭದಲ್ಲಿ ಲಾಕ್ ಆಗಿರುವಂತದ್ದು. ಚಿನ್ನಯ್ಯ ಅಣ್ಣ ಲಾಕ್ ಆಗಿದ್ ಹೇಗೆ, ಯಾವ ಕಾರಣಕ್ಕೆ ಅಂತ ನೋಡೋದಾದ್ರೆ, ಚಿನ್ನಯ್ಯನ ಅಣ್ಣನನ್ನ ವಶಕ್ಕೆ ಪಡೆದಿರುವಂತದ್ದು ಎಸ್ ಐ ಟಿ, ಅವರನ್ನ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಅಂದ್ರೆ ಅರೆಸ್ಟ್ ಏನಾಗಿಲ್ಲ, ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ಲಾಗ್ತದೆ. ಚಿನ್ನಯ್ಯನ ಅಣ್ಣ ತಾನಾಸಿಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡ್ಲಾಗ್ತಾ ಇರುವಂತದ್ದು. ಈ ಹಿಂದೆನೂ ಕೂಡ ಅವರನ್ನ ವಿಚಾರಣೆ ಮಾಡಿದ್ರು ಸುಮಾರು ನಾಲ್ಕರಿಂದ ಐದು ಗಂಟೆಗಳ ಕಾಲ. ಕೆಲಸ ಮಾಡ್ತಾ ಇದ್ದಂತ ಜಾಗಕ್ಕೆ ಹೋಗಿ ಕರೆತಂದಿರುವಂತದ್ದು ಪೊಲೀಸರು. ಆಕ್ಚುಲಿ ಈ ಮಾಸ್ಕ್ ಮ್ಯಾನ್ ಇದನ್ನಲ್ಲ, ಈ ಚಿನ್ನಯ್ಯ ಇದನ್ನಲ್ಲ, ಅವರನ್ನ ಸೇರಿಸಿದ್ದೆ ಅವರ ಅಣ್ಣ. ಇಬ್ರು ಅಣ್ಣಂದಿರಿದ್ರು, ಅದರಲ್ಲಿ ಈಗ ಆಲ್ರೆಡಿ ಒಬ್ಬ ಅಣ್ಣ ಸಾವನ್ನಪ್ಪಿದ್ದಾರೆ, ಇನ್ನೊಬ್ಬ ಅಣ್ಣ ಇದ್ದಾರಲ್ಲ ಅವರನ್ನ ಈಗ ಆಲ್ರೆಡಿ ವಿಚಾರಣೆ ಮಾಡಲಾಗಿತ್ತು. ಈಗ ಮತ್ತೊಮ್ಮೆ ವಿಚಾರಣೆಯನ್ನ ಮಾಡ್ಲಾಗ್ತಾ ಇದೆ. ಚಿನ್ನಯ್ಯನನ್ನ ಧರ್ಮಸ್ಥಳದಲ್ಲಿ ಕೆಲಸಕ್ಕೆ ಸೇರಿಸಿದ್ದೆ ಅವರ ಅಣ್ಣ, ಆ ಇಬ್ಬರು ಅಣ್ಣರೇ ಇದ್ರಲ್ಲ ಅವರೇ ಸೇರಿಸಿದ್ದು. ಸ್ವಚ್ಛತಾ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಆತನನ್ನ ಕೂಡ ಜೊತೆಗೆ ಸೇರಿಸ್ಕೊಂಡಿದ್ರು. ಚಿನ್ನಯ್ಯನ ನಡವಳಿಕೆ, ಕೌಟುಂಬಿಕ ವ್ಯವಹಾರಗಳ ಮಾಹಿತಿಯನ್ನ ಕೂಡ ಪಡ್ಕೊಳ್ಳಾಗಿದೆ. ಈತ ಯಾವ ರೀತಿಯಾಗಿದ್ದ ಮತ್ತು ಒಂದ್ ಕಡೆ ಆ ಎಣವನ್ನ ಹೂಳುವಂತ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಜೊತೆಲಿದ್ದೆ ಅಂತ ಹೇಳಿರುವಂತ ಕಾರಣಕ್ಕೋಸ್ಕರ ಏನೇನೆಲ್ಲ ಆಯ್ತು ಅನ್ನುವಂಥದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಪಡ್ಕೊಳ್ಳುವಂತ ಕೆಲಸ ಆಗ್ತದೆ. ಯಾಕೆಂದ್ರೆ ಈತ ಫಸ್ಟ್ ಹೇಳಿದ್ದು ನಾನೊಬ್ನೇ ಹೋಗಿದ್ದೆ, ನಾನೊಬ್ನೇ ಊಟ ಆಗ್ತಿದ್ದೆ, ನನ್ಗೊಬ್ಬಂಗೆ ಸೂಚನೆ ಬರ್ತಾ ಇತ್ತು ಅನ್ನುವಂತ ಒಂದು ವಿಚಾರಗಳನ್ನ ಹೇಳಿದ್ದ, ಹೇಳಿಕೆಗಳನ್ನ ಕೊಟ್ಟಿದ್ದ. ಆ ಒಂದು ಆಧಾರದ ಮೇಲೆ ತನಿಖೆ ಆಗ್ತಾ ಇತ್ತು. ಅದಾದ್ಮೇಲೆ ನಾನೊಬ್ನೇ ಅಲ್ಲ, ರಾಜು ಅನ್ನುವಂಥ ವ್ಯಕ್ತಿ ಇದ್ದ, ನಮ್ಮ ಅಣ್ಣಂದಿರು ಕೂಡ ಇದ್ರು ಅನ್ನುವಂಥದ್ದನ್ನ ಹೇಳಿದ ಬಳಿಕ ಅವ್ರನ್ನೆಲ್ಲರನ್ನೂ ಕೂಡ ವಿಚಾರಣೆ ಮಾಡುವಂತ ಕೆಲಸ ಆಗ್ತಾ ಇದೆ. ನಾ ಆರೋಪಿ ಚಿನ್ನಯ್ಯ ಹೆಂಗೆ ಆ ಈ ಮುಂಚೆ ಇದ್ದ ಇಷ್ಟು ದಿನಗಳ ಕಾಲ, ಒಂದು ಆಲ್ಮೋಸ್ಟ್ ಒಂದು ತಿಂಗಳುಗಳ ಕಾಲ ಹೇಗಿದ್ದ, ಏನು ಎತ್ತ ಅಂತ ನೋಡೋದಾದ್ರೆ ಮಾಸ್ಕ್ ಮ್ಯಾನ್ ಖದರ್ ಹೇಗಿತ್ತು ಅಂದ್ರೆ ಫುಲ್ ಆಕ್ಟಿವ್ ಆಗಿದ್ದ, ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್, ಅಲ್ಲೇನೋ ಸಿಕ್ಬಿಡುತ್ತೆ ಇಲ್ಲೇನೋ ಸಿಕ್ಬಿಡುತ್ತೆ ಅಂತ ತೋರ್ಸಿದ್ದೇ ತೋರ್ಸಿದ್ದು ಜಾಗಗಳನ್ನ, ಫುಲ್ ಕಾನ್ಫಿಡೆನ್ಸ್ ಆಗಿದ್ದ. ಈಗ ಹೇಗೆ ಅಂದ್ರೆ ಫುಲ್ ಸೈಲೆಂಟ್ ಆರೋಪಿ ಚಿನ್ನಯ್ಯ, ಫುಲ್ ಸೈಲೆಂಟ್. ಯಾಕೆಂದ್ರೆ ಈಗ ಆರೋಪಿ ಅವನು ಆರೋಪಿ ಆಗಿರುವಂತ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಹೇಳಿದ ರೀತಿಯಲ್ಲಿ ಕೇಳಬೇಕಾಗಿದೆ. ಇವನು ಹೇಳ್ದಂಗೆ ಎಸ್ ಐ ಟಿ ಕೇಳೋದಿಲ್ಲ, ಯಾಕೆಂದ್ರೆ ಈತನ ತಪ್ಪು ಗೊತ್ತಾಗಿರುವಂತ ಹಿನ್ನೆಲೆಯಲ್ಲಿ ಫುಲ್ ಸೈಲೆಂಟ್ ಅಂತ. ಈಗ ಗನ್ಮ್ಯಾನ್ ಭದ್ರತೆಯನ್ನ ಕೊಡ್ಲಾಗಿತ್ತು, ಈತನಿಗೆ ಏನೋ ಆಗ್ಬಿಡುತ್ತೆ ಅನ್ನುವಂತ ಕಾರಣಕ್ಕೋಸ್ಕರ. ಆರೋಪಿ ಚಿನ್ನಯ್ಯ ಈಗ ಹೆಂಗಿದಾನೆ ಅಂದ್ರೆ ಗನ್ ಕಂಡ್ರೆ ಸಾಕು ಭಯ ಪಡುವಂತ ಪರಿಸ್ಥಿತಿ. ಯಾಕಂದ್ರೆ ಈ ಮುಂಚೆ ನಂಗೆ ಭದ್ರತೆ ಕೊಡ್ಬೇಕು, ಏನೋ ಆಗ್ಬಿಡುತ್ತೆ, ನಾನು ಯಾರೋ ಟಾರ್ಗೆಟ್ ಮಾಡ್ತಾರೆ ಅಂತೆಲ್ಲ ಹೇಳ್ಬಿಟ್ಟಿದ್ದ. ಹೋಗಿ ಅದಕ್ಕೆ ಒಂದು ಪತ್ರವನ್ನ ಕೂಡ ಕೊಟ್ಟಿದ್ದ. ಅದಾದ್ಮೇಲೆ ಆತನಿಗೆ ಸಾಕಷ್ಟು ಪ್ರೊಟೆಕ್ಷನ್ ಅನ್ನ ಕೂಡ ಕೊಡ್ಲಾಗಿತ್ತು. ಅಧಿಕಾರಿಗಳನ್ನೇ ಪ್ರಶ್ನಿಸ್ತಾ ಇದ್ದ. ಅಧಿಕಾರಿಗಳು ಯಾರಾದ್ರೂ ಸ್ವಲ್ಪ ಏರು ಧ್ವನಿಯಲ್ಲಿ ಮಾತಾಡಂಗಿರ್ಲಿಲ್ಲ, ಅಧಿಕಾರಿಗಳನ್ನೇ ಪ್ರಶ್ನೆ ಮಾಡ್ತಾ ಇದ್ದ. ಒಬ್ಬ ಇನ್ಸ್ಪೆಕ್ಟರ್ ಮೇಲೂ ಕೂಡ ಆರೋಪವನ್ನ ಮಾಡಿದ್ದ, ಅವ್ರು ಬೆದರಿಸ್ತಾ ಇದ್ದಾರೆ, ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆದರಿಸ್ತಾ ಇದ್ದಾರೆ ಅಂತೆಲ್ಲ ಹೇಳಿದ. ಈಗ ಹೆಂಗಿದೆ ಪರಿಸ್ಥಿತಿ? ಅಧಿಕಾರಿಗಳ ಮುನ್ ಮುಂದೆ ಕೈ ಕೊಟ್ಕೊಂಡು ಅವ್ರು ಏನ್ ಕೇಳ್ತಾರೆ ಪ್ರಶ್ನೆಗಳನ್ನ, ಯಾವ ರೀತಿಯ ವಿಚಾರಣೆ ಮಾಡ್ತಾರೆ, ಅದಕ್ಕೆಲ್ಲದಕ್ಕೂ ಕೂಡ ಆನ್ಸರ್ ಅನ್ನ ಮಾಡಬೇಕಾಗಿದೆ. ಇನ್ನ ಏರು ಧ್ವನಿಯಲ್ಲಿ ಮಾತನಾಡಿದ್ರೆ ಬದಲಾಯಿಸಿ ಅಂತ ಹೇಳ್ತಿದ್ದ, ಅವ್ರು ಏರು ಧ್ವನಿಯಲ್ಲಿ ಮಾತನಾಡ್ತಿದ್ದಾರೆ ಅಂದ್ರೆ ಅವ್ರೆಲ್ಲೋ ಅವ್ರ ಕಡೆನೇ ಇದ್ಬಿಟ್ಟಿದ್ದಾರೆ ಅನ್ನುವಂತ ರೀತಿಯಲ್ಲಿ, ಡೌಟ್ ಬರುವ ರೀತಿಯಲ್ಲಿ, ಅನುಮಾನಗಳು ಬರುವ ರೀತಿಯಲ್ಲಿ ಆತ ಅವ್ರ ಬಗ್ಗೆನೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದ, ಅವ್ರನ್ನ ಬದಲಾಯಿಸಬೇಕು ಅಂತ ಕೇಳ್ತಾ ಇದ್ದ. ಈಗ ಯಾರೇ ಬಂದು ಏನ್ ಕೇಳಿದ್ರು ಕೂಡ ಅಷ್ಟೇ ಉತ್ತರವನ್ನ ಕೊಡ್ಬೇಕಾದಂತ ಪರಿಸ್ಥಿತಿ ಇದೆ. ಈಗ ದೂರುದಾರ ಅಲ್ಲ, ಆತನೇ ಆರೋಪಿ ಕೂಡ ಆಗಿರುವಂತದ್ದು. ಯಾಕೆಂದ್ರೆ ಇಷ್ಟೆಲ್ಲ ಯಾಮಾರ್ಸ್ಬಿಟ್ನಲ್ಲ, ಪ್ರತಿದಿನನೂ ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ಹೋಗಿ ಅಲ್ಲಿ ಉತ್ಖನನ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ರು. ಚಳಿ ಮಳೆ ಗಾಳಿಯನ್ನು ಕೂಡ ಲೆಕ್ಕಿಸದೆ ಪಾಪ ಅಧಿಕಾರಿಗಳೆಲ್ಲ ನಿಂತ್ಕೊಂಡಿದ್ರು. ಯಾಕೆಂದ್ರೆ ಇಡೀ ದೇಶ ನೋಡ್ತಾ ಇದ್ದಂತ ಪ್ರಕರಣ ಆಗಿದ್ದಂತ ಹಿನ್ನೆಲೆಯಲ್ಲಿ ತನಿಖೆ ಎಲ್ಲೂ ಡೈವರ್ಟ್ ಆಗಬಾರ್ದು, ತನಿಖೆ ಮೇಲೆ ಯಾವುದೇ ರೀತಿಯಲ್ಲೂ ಗೊಂದಲ ಇರಬಾರ್ದು, ಅನುಮಾನಗಳು ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಎಸ್ ಐ ಟಿ ಅಧಿಕಾರಿಗಳು ತುಂಬಾ ಪಾರದರ್ಶಕವಾಗಿ ಈ ತನಿಖೆಯನ್ನ ಮಾಡಿದ್ದಂಥದ್ದು. ಇನ್ನ ಹಲವು ಬಾರಿ ಎಸ್ ಐ ಟಿ ಟೀಮ್ ಕಾಯ್ತಾ ಇತ್ತು. ಈಗ ಎಸ್ ಐ ಟಿ ಹೇಳಿದಂಗೆ ಕೇಳಬೇಕಾಗಿದೆ. ಹಲವು ಬಾರಿ ಎಸ್ ಐ ಟಿ ಕಾಯ್ತಾ ಇತ್ತು ಅಂದ್ರೆ ಇವನು ಯಾವಾಗ ಬರ್ತಾನೆ ಅಂತ ಕಾಯ್ತಾ ಇದ್ರು. ಅವ್ರನ್ನ ಟೈಮಿಂಗ್ಸ್ ಕೊಟ್ಟಿರೋರು. ಆದ್ರೆ ಈತ ಬಂದ ನಂತರನೇ ಅಲ್ಲಿ ಉತ್ಖನನ ಶುರು ಆಗ್ಬೇಕಾಗಿತ್ತು. ಸೊ ಆತನಿಗೋಸ್ಕರ ಕಾಯ್ತಾ ಇದ್ರು. ಆದ್ರೆ ಈಗ ಎಸ್ ಐ ಟಿ ಅಧಿಕಾರಿಗಳು ಜೊತೆನೇ ಇರುವಂತ ಹಿನ್ನೆಲೆಯಲ್ಲಿ ಅವ್ರು ಹೇಳ್ದಂಗೆ ಕೇಳಬೇಕಾಗಿದೆ. ಐಷಾರಾಮಿ ಕಾರಿನಲ್ಲೇ ಓಡಾಟ, ಯಾಕಂದ್ರೆ ಈತನನ್ನ ಕರ್ಕೊಂಬರೋದು ಒಂದು ಕಾರು, ಅಲ್ಲಿ ವಿಚಾರಣೆ ಎದುರಿಸ್ತಾ ಇದ್ದ. ಅದಾದ್ಮೇಲೆ ಐಷಾರಾಮಿ ಕಾರಲ್ಲಿ ಹೋಗ್ತಾ ಇದ್ದ, ಅಲ್ಲೆಲ್ಲೋ ಉಳ್ಕೊಳ್ತಾ ಇದ್ದ, ಅಲ್ಲೇ ಉಳ್ಕೊಂಡು ಆಮೇಲೆ ಮತ್ತೆ ಬೆಳಗ್ಗೆನೂ ಕೂಡ ಅಷ್ಟೇ ಐಷಾರಾಮಿ ಕಾರಲ್ಲಿ ಬರ್ತಾ ಇದ್ದ. ಈಗ ಪೊಲೀಸ್ ಜೀಪ್ ಹತ್ಲೇಬೇಕು. ನಾವು ಮೊನ್ನೆ ನೋಡ್ತಾ ಇದ್ವಲ್ಲ, ಆ ದರ್ಶನ್ ಪ್ರಕರಣದಲ್ಲಿ ಆಗ್ಲಿ, ಎಲ್ಲರೂ ಕೂಡ ರೋಲ್ಸ್ ರಾಯ್ಸ್ ಆಗಿರ್ಬೋದು, ರೇಂಜ್ ರೋವರ್ ಕಾರಲ್ಲೆಲ್ಲ ಓಡಾಡ್ತಾ ಇದ್ದಂಥವ್ರು ನಂತರ ಏನು ಹೋಗಿ ಪೊಲೀಸ್ ಜೀಪಲ್ಲಿ ಕೂತ್ಕೊಬೇಕಷ್ಟೇ. ಆತ ಆರೋಪಿ ಆದ್ರೆ ಮುಗೀತು, ಪೊಲೀಸರು ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂದ್ರೆ ಪೊಲೀಸ್ ಜೀಪಲ್ಲಿ ಹತ್ತು ಕೂತ್ಕೊಬೇಕು. ಅದೇ ಪರಿಸ್ಥಿತಿಯನ್ನ ಇವನು ಕೂಡ ಎದುರಿಸ್ತಾ ಇದ್ದಾನೆ. ವಕೀಲರ ಜೊತೆಗೆ ಓಡಾಟ, ಈತ ಎಲ್ಲೂ ಹೋಗ್ಲಿ ಬರ್ಲಿ, ಎಷ್ಟು ದಿನಗಳ ಕಾಲ ವಕೀಲರು ಹಿಂದೆ ಮುಂದೆ ಎಲ್ಲ ನಿಂತ್ಕೊಳ್ತಾ ಇದ್ರು. ಈತ ಏನಾದ್ರೂ ಹೇಳಿದ್ರೆ ಸಾಕು, ಅದಕ್ಕೆ ಪ್ರೆಸ್ ನೋಟನ್ನ ಕೂಡ ರಿಲೀಸ್ ಮಾಡ್ತಾ ಇದ್ರು. ಇವತ್ತು ಈ ಒಂದು ಪ್ರಕರಣ ಇಷ್ಟು ದೊಡ್ಡ ಮಟ್ಟದಲ್ಲಿ ಸ್ಟ್ಯಾಂಡ್ ಆಗ್ಲಿಕ್ಕೆ ಕಾರಣ ಅಂದ್ರೆ ವಕೀಲರೇ. ಅವತ್ತು ಇಪ್ಪತ್ತೆರಡನೇ ತಾರೀಕು ಅವ್ರು ರಿಲೀಸ್ ಮಾಡಿದ್ದಂತ ಒಂದು ಪ್ರೆಸ್ ನೋಟ್. ಆದ್ರೆ ಇವತ್ತು ಹೆಂಗಿದೆ ಪರಿಸ್ಥಿತಿ, ವಕೀಲರು ನಾಪತ್ತೆ, ಒಬ್ರು ಇಲ್ಲ ಅಲ್ಲಿ. ಈತನ ಬಗ್ಗೆ ವಾದವನ್ನ ಮಾಡಿಕ್ಕೂ ಮಾಡ್ಲಿಕ್ಕೂ ಕೂಡ ಯಾರು ಇರ್ಲಿಲ್ಲ ವಕೀಲರುಗಳು. ಇಷ್ಟು ದಿನ ಈತನ ಜೊತೆ ಸುತ್ತಾಡ್ತಾ ಇದ್ದಂಥವ್ರು ಒಬ್ರೇ ಒಬ್ರು ಕಾಣಿಸ್ಲಿಲ್ಲ ವಕೀಲರು. ಇಂಥ ಪರಿಸ್ಥಿತಿಯನ್ನ ಇವನು ಫೇಸ್ ಮಾಡ್ತಾ ಇದ್ದಾನೆ ಚಿನ್ನಯ್ಯ. ಇನ್ನ ಈ ಒಂದು ಪ್ರಕರಣದಲ್ಲಿ ಅನಾಮಿಕನನ್ನ ಅರೆಸ್ಟ್ ಮಾಡಿದ ಬಳಿಕ ವೀರೇಂದ್ರ ಹೆಗ್ಗಡೆ ಅವರು, ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮಾತನಾಡಿದ್ದಾರೆ. ಅವರು ಈ ಒಂದು ತನಿಖೆಯನ್ನ ಸ್ವಾಗತ ಮಾಡಿದ್ರು ಕೆಲವು ದಿನಗಳ ಹಿಂದೆ. ಈಗ ಅದಕ್ಕೆ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಈಗ ಒಂದೊಂದೇ ಸತ್ಯಗಳು ಹೊರಗಡೆ ಬರ್ತಾ ಇರುವಂತದ್ದು. ಈಗ ಒಂದೊಂದೇ ಸತ್ಯಗಳು ಹೊರಗಡೆ ಬರ್ತಾ ಇದೆ. ಬೆಂಬಲಕ್ಕೆ ನಿಂತವರಿಗೆ ಧನ್ಯವಾದವನ್ನ ಹೇಳ್ತಾ ಇದ್ದಾರೆ ವೀರೇಂದ್ರ ಹೆಗ್ಗಡೆ ಅವರು. ಧರ್ಮಸ್ಥಳದ ಬೆಂಬಲಕ್ಕೆ ನಿಂತವರಿಗೆ ಧನ್ಯವಾದಗಳು ಅಂತ ಹೇಳಿದ್ರು. ತನಿಖೆ ನಡೀತಾ ಇರುವಂತ ಹಿನ್ನೆಲೆಯಲ್ಲಿ ಹೆಚ್ಚು ಮಾತನಾಡೋದಿಲ್ಲ ಅಂತ ಕೂಡ ಸ್ಪಷ್ಟಪಡಿಸಿದ್ದಾರೆ. ಸತ್ಯಗಳನ್ನ ತೊಳೆದು ಇಟ್ಟಂತಾಗಿದೆ. ಅಭಿಮಾನ ಹೀಗೆ ಇರಲಿ ಧರ್ಮಸ್ಥಳದ ಮೇಲೆ, ಎಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಆಶಿಸ್ತೇನೆ ಅಂತ ವೀರೇಂದ್ರ ಹೆಗ್ಗಡೆ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಂಚೆನೂ ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಷಡ್ಯಂತ್ರವನ್ನ ಮಾಡ್ಲಾಗ್ತಾ ಇದೆ, ಧರ್ಮಸ್ಥಳಕ್ಕೆ ಮಸಿ ಬಳಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ನಮ್ಮ ಸಮಾಜ ಸೇವೆಗೆ ಮಸಿ ಬಳಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವ್ರು ಯಾರು ಏನು ಎತ್ತ ಅನ್ನುವಂತ ಎಲ್ಲಾ ಷಡ್ಯಂತ್ರಗಳನ್ನ ಕೂಡ ಎಸ್ ಐ ಟಿ ಬಯಲಿಗೆಳೆಯುತ್ತೆ ಅನ್ನುವಂಥ ನಂಬಿಕೆ ಇದೆ ಅಂತ ಹೇಳಿದ್ರು. ಆ ತನಿಖೆ ಅದೇ ರೀತಿಯಾಗೂ ಕೂಡ ಸಾಗ್ತಾ ಇದೆ. ಇನ್ನ ಶಿವ ಸಂದೇಶ ಧರ್ಮಸ್ಥಳ ಫೇಸ್ಬುಕ್ ಪೇಜ್ ನಲ್ಲಿ ಶಿವರುದ್ರ ತಾಂಡವ ನಿಮ್ಗೆ ತೋರಿಸ್ತಾ ಇದ್ವಿ. ಧರ್ಮಸ್ಥಳದ ದೇವಸ್ಥಾನ, ದೇವಸ್ಥಾನದ ಮುಂಭಾಗ, ಅದರ ಮೇಲ್ಗಡೆ ನೋಡಿ ಶಿವರುದ್ರ ತಾಂಡವ ಆಡ್ತಾ ಇರುವಂತ ಪಿಕ್ಚರ್ ಇದೆಯಲ್ಲ ಇದು. ಮೊನ್ನೆ ಒಬ್ಬ ಯೂಟ್ಯೂಬರ್ ಸಮೀರ್ ಆತ ಹೇಳಿದ್ದ, ಶಿವರುದ್ರ ತಾಂಡವ ಇನ್ಮೇಲೆ ಶುರು ಆಗುತ್ತೆ ಅಂತೆಲ್ಲ ಹೇಳಿದ್ದ. ಸತ್ಯ ಈಗ ಬಯಲಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಹೌದು, ಇದೇ ನಿಜವಾದ ಶಿವರುದ್ರ ತಾಂಡವ ಅನ್ನುವಂಥದ್ದನ್ನ ಮೆಸೇಜ್ ಅನ್ನ, ಸಂದೇಶವನ್ನ ಪಾಸ್ ಮಾಡ್ತಾ ಇರುವಂತದ್ದು ಈ ಈ ಒಂದು ಫೋಟೋ ಮುಖಾಂತರ. ದೇವಸ್ಥಾನದ ಹಿಂದೆ ಶಿವತಾಂಡವ ಫೋಟೋ ಹಾಕಿ ಸಂದೇಶವನ್ನ ಕೊಡ್ಲಾಗಿದೆ. ಶಿವರುದ್ರ ತಾಂಡವ ಅಂತ ಯಾರು ಹೇಳಿದ್ರಲ್ಲ, ಇದೇ ನಿಜವಾದ ಶಿವರುದ್ರ ತಾಂಡವ ಅನ್ನುವಂತ ಸಂದೇಶವನ್ನ ಕೊಡುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ ಈ ಒಂದು ಫೋಟೋ ಮುಖಾಂತರ ಅಸಲಿ ಶಿವತಾಂಡವ ಈಗ ಶುರು ಅಂತ ಹೇಳಿದ್ದ ಸಮೀರ್, ಆತನಿಗೂ ಕೂಡ ಸಂದೇಶ ಕೊಟ್ಟಂತ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಸತ್ಯ ಯಾವುದು ಅನ್ನುವಂಥದ್ದು ಹೊರಗಡೆ ಬರಬೇಕಾಗಿತ್ತು, ಅಲ್ಲಿ ಏನಾಗಿದೆ ಅನ್ನುವಂಥ ವಸ್ತುಸ್ಥಿತಿ ಏನಿದೆ ಅನ್ನುವಂಥದ್ದು ಹೊರಗಡೆ ಬರಬೇಕಾಗಿತ್ತು. ಅದೆಲ್ಲವೂ ಕೂಡ ಎಸ್ ಐ ಟಿ ತನಿಖೆಯ ಸಂದರ್ಭದಲ್ಲಿ ಗೊಂದಲ ನಿವಾರಣೆ ಆಗುವ ಮುಖಾಂತರ ಸತ್ಯ ಹೊರಗಡೆ ಬರ್ತಾ ಇದೆ. ಇನ್ನ ತಿಮರೋಡಿ ಅವರಿಗೆ ಜಾಮೀನನ್ನ ಕೊಡ್ಲಾಗಿರುವಂಥದ್ದು. ತಿಮರೋಡಿ ಅವರಿಗೆ ಇವತ್ತು ಜಾಮೀನ್ ಸಿಕ್ತು. ಆಲ್ಮೋಸ್ಟ್ ಅವ್ರಿಗೆ ಮಧ್ಯಾಹ್ನನೇ ಅವರು ಹಾಜರಾಗಬೇಕಾಗಿತ್ತು. ಬಿ ಎಲ್ ಸಂತೋಷ್ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ ಇತ್ತು. ಅದಾದ ನಂತರ ಇವತ್ತು ಕೋರ್ಟ್ಗೆ ಹಾಜರಾಗಿದ್ರು, ಜಾಮೀನು ಸಿಕ್ಕಿದೆ. ಬಿ ಎಲ್ ಸಂತೋಷ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು. ಆ ಕೇಸ್ನಲ್ಲಿ ತಿಮರೋಡಿಗೆ ಜಾಮೀನನ್ನ ಕೊಡಲಾಗಿದೆ. ಉಡುಪಿ ಜಿಲ್ಲಾ ಕೋರ್ಟ್ನಿಂದ ಜಾಮೀನನ್ನ ಕೊಡಲಾಗಿರುವಂತದ್ದು. ಕೋರ್ಟ್ಗೆ ಹಾಜರಾದಂತಹ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಎಚ್ಚರಿಕೆಯಿಂದ ಮಾತನಾಡುವಂತೆ ಎಚ್ಚರಿಕೆಯನ್ನ ಕೂಡ ಕೊಡಲಾಯಿತು. ಈ ರೀತಿಯಾಗೆಲ್ಲ ತೇಜೋವಧೆ ಮಾಡಬಾರ್ದು ಅಂತ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಕೋರ್ಟ್ ಎಚ್ಚರಿಕೆ ನಡುವೆನೂ ಕೂಡ ಹೊರಬರುತ್ತಲೇ ಕೆಂಡಾಮಂಡಲ, ಮತ್ತದೇ ರೀತಿಯಾದಂಥ ಮಾತುಗಳು, ಮತ್ತದೇ ಅವಾಚ್ಯ ಶಬ್ದಗಳು. ಕೋರ್ಟ್ ಎಚ್ಚರಿಕೆ ನಡುವೆನೂ ಕೂಡ ಅದೇ ರೀತಿಯಾಗಿ ಮಾತನಾಡಿದ್ದಾರೆ. ಅದನ್ನು ತೋರಿಸ್ಲಿಕ್ಕೂ ಕೂಡ ಆಗೋದಿಲ್ಲ ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನು ಆ ರೀತಿಯಾಗಿ ಮಾತನಾಡಿರುವಂಥದ್ದು. ಇನ್ನ ಸಮೀರ್ಗೂ ಕೂಡ ಸಂಕಷ್ಟ. ಸಮೀರ್ಗೆ ಕೋರ್ಟ್ ನಿರೀಕ್ಷಣಾ ಜಾಮೀನನ್ನ ಕೊಡುವಂತ ಸಂದರ್ಭದಲ್ಲಿ ಫಾರ್ಟಿ ಏಟ್ ಅವರ್ಸ್ ನಲ್ಲಿ ಬಂದು ವಿಚಾರಣೆಯನ್ನು ಎದುರಿಸಬೇಕು ಅಂತಲೂ ಕೂಡ ಷರತ್ತನ್ನ ಹಾಕಿತ್ತು. ಯೂಟ್ಯೂಬರ್ ಸಮೀರ್ಗೆ ಕಾದಿದ್ಯಾ ಸಂಕಷ್ಟ ಅಂತ ಆತ ಪತ್ರವನ್ನ ಬೇರೆ ಬರೆದಿದ್ದ. ಬೆಳ್ತಂಗಡಿಗೆ ಹೋದ್ರೆ ನಂಗೆ ಜೀವ ಭಯ ಇದೆ, ಯಾಕಂದ್ರೆ ಈ ಹಿಂದೆ ಯೂಟ್ಯೂಬರ್ಗಳ ಮೇಲೆಲ್ಲ ಹಲ್ಲೆ ಆಗಿತ್ತು, ಸೊ ಹೀಗಾಗಿ ನನ್ನ ಮೇಲೂ ಕೂಡ ಆ ರೀತಿ ಆಗ್ಬಿಡ್ಬೋದೇನೋ ಅನ್ನುವಂಥ ನಿಟ್ಟಿನಲ್ಲಿ ಆತ ಭಯವನ್ನ ವ್ಯಕ್ತಪಡಿಸಿದ್ರೆ ಇಲ್ಲ, ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಹೋಗ್ಬೇಕು, ವಿಚಾರಣೆಯನ್ನ ಎದುರಿಸಬೇಕು ಅನ್ನುವಂತ ಒಂದು ನೋಟಿಸ್ ಅನ್ನ ಕೊಡಲಾಗಿದೆ. ನಾಳೆ ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಕೊಡಲಾಗಿದೆ. ಹಾಜರಾಗದಿದ್ರೆ ಸಂಕಷ್ಟ ಅಂತೂ ಫಿಕ್ಸ್. Because court ಕೊಟ್ಟಿರುವಂತ ನಿರೀಕ್ಷಣಾ ಜಾಮೀನನ್ನ ಕೂಡ ಉಲ್ಲಂಘನೆ ಮಾಡಿದಂತಾಗುತ್ತೆ. ಬೆಂಗಳೂರು ಬಳ್ಳಾರಿ ಮನೆಗಳಿಗೆ ನೋಟಿಸ್ ಅನ್ನ ಅಂಟಿಸಿರುವಂತದ್ದು ಪೊಲೀಸರು. ಬಳ್ಳಾರಿ ಆತನ ಜಿಲ್ಲೆ, ಇನ್ನ ಬೆಂಗಳೂರಲ್ಲಿ ಆತ ಬಂದು ಉಳ್ಕೊಳ್ತಾ ಇದ್ದಂತ ಒಂದು ಮನೆ ಇತ್ತಲ್ಲ, ಅಲ್ಲಿಗೂ ಕೂಡ ಹೋಗಿ ನೋಟಿಸ್ ಅನ್ನ ಅಂಟಿಸಿದ್ದಾರೆ. ನಾಳೆ ಹತ್ತು ಗಂಟೆಗೆ ಬೆಳ್ತಂಗಡಿ ಸರ್ಕಲ್ ಇನ್ಸ್ಪೆಕ್ಟರ್ ಮುಂದೆ ಹಾಜರಾಗ್ಲಿಕ್ಕೆ ಸೂಚನೆಯನ್ನ ಕೊಡ್ಲಾಗಿರುವಂತದ್ದು. ಸೊ ಹೀಗಾಗಿ ನಾಳೆ ಸಮೀರ್ ಬರ್ತಾನ ಕಾದ್ ನೋಡ್ಬೇಕಾಗಿದೆ. ಈಗಾಗಲೇ ಮೂರು ಬಾರಿ ನೋಟಿಸ್ ಅನ್ನ ಕೊಡ್ಲಾಗಿತ್ತು, ಈಗಲೂ ಬರ್ದಿದ್ರೆ ಸಂಕಷ್ಟ ಅಂತೂ ಫಿಕ್ಸು. ಯಾಕಂದ್ರೆ ನಿರೀಕ್ಷಣಾ ಜಾಮೀನ್ ಸಿಕ್ಬಿಟ್ಟಿದೆ, ನಾನು ಏನ್ ಮಾಡಿದ್ರು ನಡೆಯುತ್ತೆ. ನೋ, ಷರತ್ತನ್ನ ಹಾಕಲಾಗಿದೆ, ವಿಚಾರಣೆಗೆ ಸಹಕರಿಸಬೇಕು, ವಿಚಾರಣೆಗೆ ಹಾಜರಾಗಬೇಕು, ಫಾರ್ಟಿ ಏಟ್ ಅವರ್ಸ್ ನಲ್ಲಿ ವಿಚಾರಣೆಗೆ ಹಾಜರಾಗ್ಲೇಬೇಕು ಅನ್ನುವಂತ ಸೂಚನೆ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಸಮೀರ್ ಹಾಜರಾಗ್ಲೇಬೇಕಾಗಿದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜು, ಎಷ್ಟು ದಿನ ದೊಡ್ಡ ಮಟ್ಟದಲ್ಲಿ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲ ಇತ್ತು, ಅದ್ಯಾವ ರಹಸ್ಯ ಬಯಲಾಗುತ್ತಪ್ಪ ಅನ್ನುವಂತ ನೋಡ್ತಾ ಇದ್ವಿ. ಆದ್ರೆ ಪ್ರತಿ ದಿನನೂ ಕೂಡ ಹೋಗ್ತಾ ಹೋಗ್ತಾ ಈಗ ಒಬ್ಬೊಬ್ಬರ ಮುಖವಾಡ ಕಳಚ್ತಾ ಇದೆ, ಸತ್ಯ ಹೊರ ಬರ್ತಾ ಇರುವಂತದ್ದು. ಇನ್ನ ಅನಾಮಿಕನ ವಿಚಾರಣೆ ಯಾವ ರೀತಿಯಾಗಿ ನಡೀತು ಅಂದ್ರೆ ಚಿನ್ನಯ್ಯನ ವಿಚಾರಣೆ ಯಾವ ರೀತಿಯಾಗಿ ನಡೀತು, ಮತ್ತೆ ಅವರ ಅಣ್ಣನನ್ನ ಕೂಡ ವಶಕ್ಕೆ ಪಡೆಯಲಾಗಿತ್ತಲ್ಲ, ಈಗ ಏನಾದ್ರೂ ಅವ್ರನ್ನ ಬಿಟ್ ಕಳ್ಸಿದ್ರ ಅಥವಾ ಇನ್ನೂ ಕೂಡ ವಿಚಾರಣೆ ಮಾಡ್ಲಾಗ್ತಾ ಇದೆಯಾ ಅವರನ್ನು?
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಇವತ್ತು ನಡೆದಂತಹ ಬೆಳವಣಿಗೆ ನಿಜಕ್ಕೂ ಕೂಡ ಈ ಒಂದು ಪ್ರಕರಣದಲ್ಲಿ ಅತಿ ದೊಡ್ಡ ಬೆಳವಣಿಗೆ ಮತ್ತು ಅತಿ ದೊಡ್ಡ ತಿರುವು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಾಸ್ಕ್ ಮ್ಯಾನ್ ಅಲಿಯಾಸ್ ಚಿನ್ನಯ್ಯನನ್ನ ಸದ್ಯಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಇವತ್ತು ಅಧಿಕೃತವಾಗಿ ಬಂಧನವನ್ನ ಮಾಡ್ಕೊಳ್ತಾರೆ. ಇಲ್ಲಿ ಪ್ರಮುಖವಾಗಿ ಏನು ಅಂತಂದ್ರೆ, ಕಳೆದ ಒಂದು ತಿಂಗಳಿಂದಲೂ ಕೂಡ ಅಷ್ಟೇ ದೊಡ್ಡ ಮಟ್ಟದ ಹೈಡ್ರಾಮಾಗಳಾಗ್ತಾ ಇತ್ತು. ಮಾಸ್ಕ್ ಮ್ಯಾನ್ ಹೇಳಿದಂತ ಪ್ರತಿಯೊಂದು ಕಡೆಗಳಲ್ಲೂ ಕೂಡ ಹೋಗಿ ಎಸ್ ಐ ಟಿ ಅವರು ಮಹಜರನ್ನು ಮಾಡುವಂತ ಜೊತೆಗೆ ಉತ್ಖನನ ಕಾರ್ಯವನ್ನ ಮಾಡ್ತಿದ್ರು. ಹದಿನೇಳು ಸ್ಪಾಟ್ಗಳನ್ನು ಕೂಡ ಅಷ್ಟಾಗಿದ್ದಾರೆ, ಆದ್ರೆ ಯಾವುದೇ ರೀತಿಯ ಕುರುಹುಗಳು ಸಿಗೋದಿಲ್ಲ. ಬದಲಾಗಿ ಒಂದಷ್ಟು ಐ ವಿಟ್ನೆಸ್ ಗಳ ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡ್ಕೊಂಡಂತ ಸಂದರ್ಭದಲ್ಲಿ ಈ ಒಬ್ಬ ಮಾಸ್ಕ್ ಮ್ಯಾನ್ ನ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಬರುತ್ತೆ. ಆವಾಗ ಒಂದು ಅನುಮಾನ ಮೂಡುತ್ತೆ. ಆ ಒಂದು ಕಾರಣಕ್ಕೋಸ್ಕರನೇ ಎಸ್ ಐ ಟಿ ಅಧಿಕಾರಿಗಳು ಕಳೆದ ಒಂದು ವಾರದಿಂದಲೂ ಕೂಡ ಅಷ್ಟೇ ಈ ಒಂದು ಮಾಸ್ಕ್ ಮ್ಯಾನ್ ಅಲಿಯಾಸ್ ಚಿನ್ನಯ್ಯನನ್ನ ತೀವ್ರ ವಿಚಾರಣೆಗೊಳಪಡಿಸ್ತಾರೆ. ಮೊದಲ ಮೂರು ದಿನದಲ್ಲಿ ಈತನ ಬಂಡವಾಳ ಬಯಲಾಗುತ್ತೆ, ಈತ ಯಾವ ಉದ್ದೇಶದಿಂದ ಬಂದಿದ್ದಾನೆ ಮತ್ತೆ ಬುರುಡೆ ಎಲ್ಲಿಂದ ತಂದಿದ್ದಾನೆ ಅನ್ನುವಂಥದ್ರ ಬಗ್ಗೆ ಒಂದಷ್ಟು ವಿಚಾರಗಳು ಹೊರಗಡೆ ಬರುತ್ತೆ. ಜೊತೆಗೆ ಆ ಬುರುಡೆ ಹಿಂದಿನ ಗ್ಯಾಂಗ್ ನ ಬಗ್ಗೆ ಕೂಡ ಅಷ್ಟೇ ಆತ ಮಾಹಿತಿಯನ್ನ ಕೊಡ್ತಾನೆ. ಇಮಿಡಿಯೇಟ್ ಆಗಿ ಎಸ್ ಐ ಟಿ ಅಧಿಕಾರಿಗಳು ಎಸ್ ಐ ಟಿ ಚೀಫ್ ಆಗಿರುವಂತಹ ಪ್ರಣಬ್ ಮೊಹಂತಿ ಅವರಿಗೆ ಮಾಹಿತಿಯನ್ನ ಕೊಡ್ತಾರೆ. ಖುದ್ದಾಗಿ ಪ್ರಣಬ್ ಮೊಹಂತಿ ಅವರು ಕಳೆದ ಮೂರು ದಿನಗಳಿಂದಲೂ ಕೂಡ ನಿರಂತರವಾಗಿ ಈ ಒಂದು ಚಿನ್ನಯ್ಯನನ್ನ ವಿಚಾರಣೆಗೊಳಪಡಿಸ್ತಾರೆ. ಅದರಲ್ಲೂ ಕೂಡ ನಿನ್ನೆ ಮಧ್ಯಾಹ್ನ ಎರಡು ಗಂಟೆಯಿಂದ ಇವತ್ತು ಬೆಳಗಿನ ಜಾವ ಐದೂವರೆಗೆ ವರೆವರೆಗೂ ಕೂಡ ಅಷ್ಟೇ ನಿರಂತರವಾದ ಇಂಟ್ರಾಗೇಷನ್ ಅನ್ನ ಖುದ್ದಾಗಿ ಎ ಡಿ ಜಿ ಪಿ ಇವರೇ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಆತ ಕೊನೆಯದಾಗಿ ತಪ್ಪೊಪ್ಕೊಂತಾನೆ. ಜೊತೆಗೆ ಆ ಒಂದು ಬುರುಡೆಯ ರಹಸ್ಯವನ್ನ ಬಾಯಿ ಬಿಡ್ತಾನೆ. ಬುರುಡೆ ತಂದಿದ್ದು ನಾನಲ್ಲ, ಬದಲಾಗಿ ಒಂದು ಗ್ಯಾಂಗ್ ನನಗೆ ಬುರುಡೆ ಕೊಟ್ಟರು, ಆ ಒಂದು ಕೊಟ್ಟಂತ ಬುರುಡೆ ಇದು ಇಪ್ಪತ್ನಾಲ್ಕು ವರ್ಷದ ಯುವತಿಯದ್ದು ಅಂತ ಹೇಳಕ್ ಹೇಳಿದ್ರು. ಅದರಂತೆ ನಾನು ಹೋಗಿ ಕೋರ್ಟ್ ನ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟೆ, ಒನ್ ಸಿಕ್ಸ್ಟಿ ಫೋರ್ ಮಾಡ್ಕೊಂಡ್ರು. ಅದಾದಂತ ಬಳಿಕ ಕೇಸ್ ರಿಜಿಸ್ಟರ್ ಆಯ್ತು, ಆಮೇಲೆ ಇನ್ವೆಸ್ಟಿಗೇಷನ್ ಆಯ್ತು. ಇಲ್ಲಿ ಅವ್ರು ಯಾವ ರೀತಿಯಾಗಿ ಹೇಳಿ ಕಳಿಸಿದಾರೋ ಅದೇ ರೀತಿಯಾಗಿ ನಾನು ಮಾಡಿದ್ದೀನಿ ಹೊರತು ನಾನು ಕೇವಲ ಈ ಒಂದು ಆಟದಲ್ಲಿ ಕೇವಲ ನಾನು ಪಾತ್ರಧಾರಿನೇ ಹೊರತು ಸೂತ್ರಧಾರಿ ಅಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ತನಿಖಾಧಿಕಾರಿಗಳ ಮುಂದೆ ಆತ ಹೇಳ್ತಾನೆ. ಇಲ್ಲಿ ಪ್ರಮುಖವಾಗಿ ಈಗ ಎಸ್ ಐ ಟಿ ಅಧಿಕಾರಿಗಳಿಗೆ ಒಂದು ಅನುಮಾನ ಏನು ಅಂತಂದ್ರೆ, ಈತ ಕೇವಲ ಪಾತ್ರಧಾರಿ ಆದ್ರೆ ಸೂತ್ರಧಾರಿ ಯಾರು ಅನ್ನುವಂತ ಒಂದಷ್ಟು ವಿಚಾರಗಳು ಈಗಾಗಲೇ ಎನ್ಕ್ವೈರಿಯನ್ನ ಮಾಡ್ತಿರುವಂತದ್ದು. ಇದೇ ಒಂದು ಕಾರಣಕ್ಕೋಸ್ಕರನೇ ಆ ಚಿನ್ನಯ್ಯನನ್ನ ವಿಚಾರಣೆಯನ್ನ ಮಾಡಿರುವಂತದ್ದು. ಆತನ ಸ್ನೇಹಿತ ಅಂದ್ರೆ ಆತನ ಸಹೋದರನನ್ನು ಕೂಡ ಅಷ್ಟೇ ಇವತ್ತು ವಿಚಾರಣೆಗೊಳಪಡಿಸಿದ್ರೆ, ಮಧ್ಯಾಹ್ನದಿಂದಲೂ ಕೂಡ ಅಷ್ಟೇ ಆತನನ್ನು ಕೂಡ ಎನ್ಕ್ವೈರಿ ಮಾಡ್ತಾ ಇರುವಂತದ್ದು. ಈತನ ಯಾರನ್ನಾದ್ರೂ ಸಂಪರ್ಕವನ್ನು ಮಾಡ್ತಿದ್ರೆ, ಯಾಕಂದ್ರೆ ಒಂದೂವರೆ ವರ್ಷ ಆಗಿದೆ ಆತ ಉಜಿರೆಗೆ ಬಂದು, ಒಂದೂವರೆ ವರ್ಷದಿಂದಲೂ ಕೂಡ ಅಷ್ಟೇ ಇದೇ ಒಂದು ಉಜಿರೆಯಲ್ಲಿ ವಾಸವಾಗಿದ್ದ, ಜೊತೆಗೆ ಆತನ ಸಹೋದರನು ಕೂಡ ಅಷ್ಟೇ ಉಜಿರೆಯಲ್ಲೇ ವಾಸವಾಗಿದ್ದಂತ ಕಾರಣಕ್ಕೋಸ್ಕರ ಅವರಿಬ್ಬರನ್ನು ಕೂಡ ಅಷ್ಟೇ ಇಂಟ್ರಾಗೇಷನ್ ಒಳಪಡಿಸಿರುವಂತದ್ದು. ಯಾರಾದ್ರೂ ಈತನನ್ನು ಬಂದು ಭೇಟಿ ಆಗ್ತಿದ್ರ, ಯಾರ ಜೊತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಓಡಾಟವನ್ನ ಮಾಡ್ತಿದ್ದ, ಮತ್ತು ಈತನಿಗೆ ಆರ್ಥಿಕವಾಗಿ ಯಾರಾದ್ರೂ ಸಪೋರ್ಟ್ ಮಾಡ್ತಿದ್ರ, ಈತನಿಗೆ ಯಾರಾದ್ರೂ ದುಡ್ಡು ಕಾಸನ್ನ ಕೊಟ್ಟಿದ್ರ, ಈ ರೀತಿಯಾದಂತಹ ಒಂದಷ್ಟು ಸ್ಟೇಟ್ಮೆಂಟ್ ಗಳನ್ನ ರೆಕಾರ್ಡ್ ಮಾಡ್ಕೊಳ್ಳುವಂತ ಒಂದು ಕೆಲಸವನ್ನು ಸದ್ಯಕ್ಕೆ ಎಸ್ ಐ ಟಿ ಮಾಡ್ತಿದೆ. ಇಲ್ಲಿ ಒಂದೂವರೆ ವರ್ಷದಿಂದಲೂ ಕೂಡ ಅಷ್ಟೇ ಆತ ಉಜಿರೆಯಲ್ಲಿದ್ದ ಅನ್ನುವಂತ ಒಂದು ಕಾರಣಕ್ಕೋಸ್ಕರ ಆತ ಅಣ್ಣನನ್ನ ಈಗಾಗಲೇ ತೀವ್ರ ವಿಚಾರಣೆಗೊಳಪಡಿಸಿರುವಂತದ್ದು. ಯಾಕಂದ್ರೆ ಒಂದಷ್ಟು ಅನುಮಾನಗಳು ಮೂಡ್ತಾ ಇರುವಂತದ್ದು ಏನು ಅಂತಂದ್ರೆ, ಇವರು ಬುರುಡೆಯನ್ನೇನೋ ತರ್ತಾರೆ, ತಂದಂತ ಬುರುಡೆಯನ್ನ ಇವರೇ ಆರು ತಿಂಗಳ ಹಿಂದೆ ಊತಾಕ್ತಾರೆ, ತದನಂತರ ಈ ರೀಸೆಂಟ್ ಆಗ ಬುರುಡೆಯನ್ನ ಇವರೇ ತೆಗಿತಾರೆ, ವಿಡಿಯೋ ಚಿತ್ರೀಕರಣವನ್ನ ಮಾಡ್ಕೊಂತಾರೆ, ಆ ವಿಡಿಯೋ ಚಿತ್ರೀಕರಣ ಮಾಡ್ಕೊಳ್ಳುವಂತದನ್ನ ಮಾಧ್ಯಮದವ್ರು ಕೊಡ್ತಾರೆ. ಅಂದ್ರೆ ಎಲ್ಲೋ ಒಂದ್ ರೀತಿ ವ್ಯವಸ್ಥಿತವಾದಂತಹ ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೊಂಡು ಇವರು ಒಂದ್ ರೀತಿ ಧರ್ಮಸ್ಥಳದ ಹೆಸರನ್ನ ಕೆಡಿಸುವಂತಹ ಉದ್ದೇಶನೋ ಅಥವಾ ಬೇರೆ ಇನ್ನೇನಾದ್ರೂ ಉದ್ದೇಶವನ್ನು ಇಟ್ಕೊಂಡಿದ್ದಾರೆ.
ಮಂಜು, ಇಲ್ಲಿ ಆತನನ್ನ ಆಲ್ಮೋಸ್ಟ್ ಹದಿನಾರನೇ ತಾರೀಕಿಂದಲೂ ಕೂಡ, ಅಂದ್ರೆ ಉತ್ಖನನ ಯಾವಾಗ ಸ್ಟಾಪ್ ಆಯ್ತು ಅವತ್ತಿನಿಂದಲೂ ಕೂಡ ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡ್ಲಾಗ್ತಾನೆ ಬರ್ತಾ ಇದೆ.
ಒಂದು
ಈತನ ಹಿಂದೆ ಇದ್ದಂಥವ್ರು ಯಾರು, ಷಡ್ಯಂತ್ರವನ್ನ ರೂಪಿಸಿದಂಥವ್ರು ಯಾರು ಇನ್ನೂ ಕೂಡ ಗೊತ್ತಾಗಿಲ್ವಾ? ಬರೀ ಈತನನ್ನ ಮಾತ್ರ ವಿಚಾರಣೆ ಮಾಡ್ತಾ ಇದಾರಲ್ಲ, ಯಾಕೆಂದ್ರೆ ಈತನಿಗೆ ಈ ಹಿಂದೆ ದೊಡ್ಡ ಸಪೋರ್ಟ್ ಇರುವಂತ ಹಿನ್ನೆಲೆಯಲ್ಲೇ ಇಷ್ಟು ದೊಡ್ಡ ಷಡ್ರ ಷಡ್ಯಂತ್ರವನ್ನ ಮಾಡಿದ್ದು, ಇಷ್ಟು ದೊಡ್ಡ ಮಸಿ ಬಳಿಯುವಂತ ಕೆಲಸವನ್ನ ಮಾಡಿದ್ದ ಅವನು.
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ಕಳೆದ ಮೂರು ದಿನಗಳಿಂದಲೂ ಕೂಡ ಅಷ್ಟೇ ಇವರು ಇದೇ ಒಂದು ವಿಚಾರವಾಗಿ ಇಂಟ್ರಾಗೇಷನ್ ಮಾಡ್ಕೊಂಡು ಬಂದಿದ್ದು. ನಿನ್ನೆ ಹಿಂದೆ ಇದ್ದಂತವ್ರು ಯಾರು ಅನ್ನುವಂಥದ್ದನ್ನ ಆತ ಹೇಳ್ತಾ ಇರುವಂತದ್ದು, ಒಂದು ಗುಂಪೇ ಇದೆ, ಒಂದು ಗುಂಪು ಇದ್ಕೊಂಡು ಅವ್ರು ಹೆಂಗೆ ನಾನು ಡೈರೆಕ್ಷನ್ ಮಾಡ್ತಾರೆ ಆ ರೀತಿಯಾಗಿ ಹೋಗ್ತಿದ್ದೀನಿ ಅಂತ ಹೇಳ್ತೇನೆ. ಆದ್ರೆ ಸ್ಪೆಸಿಫಿಕ್ ಆದಂತ ನೇಮಗಳನ್ನ ಈತ ಹೇಳಿಲ್ಲ. ಒಂದ್ ವೇಳೆ ಏನಾದ್ರೂ ಈ ಮೂರು ದಿನದ ಅವಧಿಯಲ್ಲಿ ಏನಾದ್ರೂ ಅಥವಾ ಒಂದಷ್ಟು ಹೆಸರುಗಳೇನಾದ್ರೂ ಹೇಳಿದ್ರೆ ಖಂಡಿತವಾಗ್ಲೂ ಕೂಡ ಅಷ್ಟೇ ಈತನ ಜೊತೆ ಅವರನ್ನು ಕೂಡ ಅಷ್ಟೇ ಬಂಧನ ಮಾಡುವಂತ ಸಾಧ್ಯತೆ ಇತ್ತಿಲ್ಲ. ಯಾಕಂದ್ರೆ ಈ ಬುರುಡೆ ಅನ್ನೋದು ಇದೆಯಲ್ಲ, ಇದು ಬುರುಡೆ ಅನ್ನುವಂಥ ತಂದಿರುವಂತದ್ದೇ ಅಧಿಕೃತವಾಗಿ ಮತ್ತು ಅಕ್ರಮವಾಗಿ ಇವರು. ಯಾಕಂದ್ರೆ ಯಾವ್ದಾದ್ರು ಒಂದು ಬುರುಡೆಯನ್ನ ಹೂತಾಕಿದಾರೆ ಅಂತಂದ್ರೆ ಅದನ್ನ ನಾವು ಯಾವುದೇ ಪರ್ಮಿಷನ್ ಇಲ್ಲದೆ ತೆಗೆಯುವಂತಿಲ್ಲ. ಅಂತದ್ರಲ್ಲಿ ಇವರು ಒಂದ್ ರೀತಿಯಂತ ಮೃತ ಪಟ್ಟಿರುವಂತಹ ವ್ಯಕ್ತಿಯ ಬುರುಡೆಯನ್ನು ಇವರು ಅಗದು ತಗೊಂಡ್ ಬಂದಿದ್ದಾರೆ ಅಂತಂದ್ರೆ ಇದು ಕೂಡ ಒಂದು ದೊಡ್ಡ ಮಟ್ಟದ ಅಫೆನ್ಸ್. ಆ ಬುರುಡೆ ಕೊಟ್ಟಂತವ್ರು ಯಾರು ಅನ್ನುವಂಥದ್ರ ಬಗ್ಗೆ ತೀವ್ರ ಇಂಟ್ರಾಗೇಷನ್ ಮಾಡ್ತಿದ್ರೆ, ಒಂದ್ ವೇಳೆ ಏನಾದ್ರೂ ಇಂಟ್ರಾಗೇಷನ್ ನ ಟೈಮ್ ನಲ್ಲಿ ಬುರುಡೆ ಕೊಟ್ಟಿದಂತ ವ್ಯಕ್ತಿ ಈತನೇ ಅಂತ ಏನಾದ್ರು ಅಂತ ಹೇಳಿದ್ರೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಆತನನ್ನು ಕೂಡ ಅಷ್ಟೇ ಈ ಒಂದು ಪ್ರಕರಣದಲ್ಲಿ ಅರೆಸ್ಟ್ ಅನ್ನ ಮಾಡ್ಕೊಂತಾರೆ. ಆತನ ಜೊತೆ ಯಾರಿರುವಂತದ್ದು ಅಥವಾ ಇವರ ಒಂದು ಟೀಮ್ ಅಂತ ಏನ್ ಹೇಳಿದಾನೆ ಮತ್ತು ಆತನ ಹಿಂದೆ ಒಂದು ಟೀಮೇ ವರ್ಕ್ ಮಾಡ್ತಿದೆ ಅಂತ ಹೇಳಿದ್ರೆ ಆ ಒಂದು ಟೀಮ್ಗೋಸ್ಕರ ಈಗ ತೀವ್ರ ವಿಚಾರಣೆಯನ್ನ ಮಾಡ್ತಿರುವಂತದ್ದು. ಅದೇ ಒಂದು ಕಾರಣಕ್ಕೂ ಆತನ ಸಹೋದರನನ್ನು ಕೂಡ ಕರ್ಕೊಂಡು ಬಂದು ಇಂಟ್ರಾಗೇಷನ್ ಮಾಡ್ತಿದ್ರೆ ಸ್ಪೆಸಿಫಿಕ್ ಆಗಿ ಆ ಟೀಮ್ ಯಾವುದು ಅಂತ ಗೊತ್ತಾಯ್ತು ಅಂತಂದ್ರೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಅವರನ್ನು ಕೂಡ ಅಷ್ಟೇ ಬಂಧನ ಮಾಡೋದಕ್ಕೆ ಎಸ್ ಐ ಟಿ ಮುಂದಾಗುತ್ತೆ. ಜೊತೆಗೆ ಆ ಟೀಮ್ ನಲ್ಲಿ ಒಬ್ಬರ ಅರೆಸ್ಟ್ ಆದ್ರೂ ಸಾಕು, ಆ ಟೀಮ್ ನ ಇತರೆ ಮೆಂಬರ್ಗಳು ಯಾರು ಅನ್ನುವಂಥದ್ದು ಕೂಡ ಕನ್ಫರ್ಮ್ ಆಗುತ್ತೆ. ಆದ್ರೆ ಇನ್ನೂ ಕೂಡ ಅಧಿಕೃತವಾಗಿ ಆ ಟೀಮ್ ನ ಮೆಂಬರ್ಗಳಾಗಿರ್ಬೋದು ಯಾರು ಅನ್ನುವಂಥದ್ರ ಬಗ್ಗೆ ಇನ್ನೂ ಹೇಳಿಲ್ಲ. ಬಹುತೇಕ ಇವತ್ತಿನ ಇಂಟ್ರಾಗೇಷನ್ ಅಥವಾ ನಾಳೆ ಇಂಟ್ರಾಗೇಷನ್ ಅಲ್ಲಿ ಆ ಅನಾಮಿಕ ವ್ಯಕ್ತಿ ಅಲಿಯಾಸ್ ಚಿನ್ನ ಏನಿದೆ ಆತ ಆ ಒಂದು ಟೀಮ್ ನ ಮೆಂಬರ್ಗಳ ಬಗ್ಗೆ ಬಾಯ್ ಬಿಡುವಂತ ಸಾಧ್ಯತೆ. ಜೊತೆಗೆ ಆ ಬುರುಡೆ ಎಲ್ಲಿಂದ ತಂದ್ರು ಅನ್ನುವಂಥದ್ರ ಬಗ್ಗೆ ಕೂಡ ಅಷ್ಟು ತೀವ್ರ ವಿಚಾರಣೆ ಮಾಡ್ತಾ ಇರುವಂತದ್ದು. ಆ ಬುರುಡೆ ಬಹುತೇಕ ಒಬ್ಬ ಡೀಲರ್ ನ ಮುಖಾಂತರವಾಗಿ ಇವ್ರು ತಗೊಂಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಈಗ ಮಾಹಿತಿ ಇದೆ.
ಓಕೆ
ಆದ್ರೆ ಆ ಡೀಲರ್ ಯಾರು, ಏನು ಕೊಟ್ಟ, ಯಾವ ಉದ್ದೇಶಕ್ಕೋಸ್ಕರ ಕೊಟ್ಟ ಅನ್ನುವಂಥದ್ರ ಬಗ್ಗೆ ಇನ್ನೂ ಕೂಡ ಅಷ್ಟೇ ತನಿಖೆ ಪ್ರಗತಿಯಲ್ಲಿದೆ. ಪೃಥ್ವಿ.
ಓಕೆ ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ಬುರುಡೆ ತಂದವನಿಗೆ ಆಲ್ರೆಡಿ ಅರೆಸ್ಟ್ ಆಗಿದ್ದಾನೆ, ಆದ್ರೆ ಈ ಬುರುಡೆಯ ಹಿಂದೆ ಷಡ್ಯಂತ್ರವನ್ನ ರೂಪಿಸಿದಂಥವ್ರು ಯಾರು, ಅವರು ಇನ್ನೂ ಅರೆಸ್ಟ್ ಆಗ್ಬೇಕಾಗಿದೆ. ಬುರುಡೆಯನ್ನ ಯಾರು ತಂದು ಕೊಟ್ರು ಅವರು ಕೂಡ ಅರೆಸ್ಟ್ ಆಗ್ಬೇಕಾಗಿರುವಂಥದ್ದು. ಅದು ನಾಳೆಯಿಂದ ಶುರುವಾಗುತ್ತೆ. ಯಾರು ತಂದು ಕೊಟ್ರು, ಯಾರೆಲ್ಲ ಷಡ್ಯಂತ್ರ ರೂಪಿಸಿದ್ರು ಅವ್ರಿಗೆಲ್ರಿಗೂ ಈಗ ಆಲ್ರೆಡಿ ಪುಕ್ಕ ಪುಕ್ಕ ಅಂತ ಶುರುವಾಗಿರ್ಬೇಕು. ಅವರಿಗೆ ಸರಿಯಾದಂಥ ಪಾಠವನ್ನ ಎಸ್ ಐ ಟಿ ಅಂತೂ ಕಲಿಸ್ತಾರೆ. ಕಾನೂನು ಮುಖಾಂತರ ಏನೇನೆಲ್ಲ ಮಾಡ್ಬೋದು, ಯಾವ್ಯಾವ ರೀತಿಯಾಗಿ ಯಾಮಾರಿಸುವಂತ ಕೆಲಸವನ್ನ ಮಾಡಿದ್ರು, ಷಡ್ಯಂತ್ರವನ್ನ ಮಾಡಿದ್ರು, ಅವರಿಗೆ ಯಾವ ರೀತಿಯಾಗಿ ಒಂದು ಶಿಕ್ಷೆಯನ್ನ ಕೊಡುವಂತ ಕೆಲಸವನ್ನ ಮಾಡ್ಬೋದು, ಅದನ್ನಂತೂ ಮಾಡೇ ಮಾಡ್ತಾರೆ. ಕಾದ್ ನೋಡೋಣ ಯಾರ್ಯಾರೆಲ್ಲ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂದರಾಗ್ತಾರೆ.